ಜೀವನ ಯಾವಾಗ ಒಡಿತೈತಿ ಯಾರಿಗೆ ಮಾನವ ಜನ್ಮಕ್ಕ ಮರುತ ಬಂದಿರಪ್ಪ ಮಾಡ್ಕೊರ ಪಾವ.
ಈಗ ಮಾತಾಡ್ತಾರ ನಿಂದ್ರಿ,
ಆಗಿ ತಿರುಗಬೇಡ ಅಡವಿಯ ದನ, ಮನುಷ್ಯತ್ವ ಎಂಬುದು ಕಲೆ ಒಳ್ಳೆ ಗುಣ.
ನಿನ್ನ ನೋಡಿ ಬರ್ತೀನಿ ಅಲ್ಲಿ ಎಲ್ಲ ಹೆಂಗ್ ಮಾಡ್ತಾರ. ಹೋಗ್ರಿ ಹೋಗ್ರಿ.
ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರೋ, ತೀರುದು ನಿಮ್ಮಯ ಋಣ.
ಚೆಕ್ ಮಾಡಿ ನೋಡಿ.
ಮನುಷ್ಯತ್ವ ಎಂಬುದು ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರೋ, ತೀರುದು ನಿಮ್ಮಯ ಋಣ. ಜಗದಾಗ ಹುಟ್ಟಿದ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾಡ್ರಿ ಬಣ. ಹಣ ಕೊಟ್ಟವರೆಲ್ಲ ಪಕ್ಕನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ. ಜಗದಾಗ ಹುಟ್ಟಿದ ಒಳ್ಳೆಯ ಜನ, ವೈರತ್ವ ಯಾರು ತೊಡಬ್ಯಾಡ ಬಣ.
ಇದು ಮಾರ್ಗ ತೆಗಿರಿ, ಕಟ್ ಮಾಡಿಕೆ ಚಾಲು ಮಾಡ್ರಿ.
ಹಣ ಕೊಟ್ಟವರೆಲ್ಲ ಪಕ್ಕನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ.
ಮಾರ್ಗ ಮಾಡ್ಲ ಮಾರ್ಗ ಮಾಡ್ರಿ.
ಮಂದಿ ಗೋಣ ಮುರಿದು, ಮಂದಿ ಗೋಣ ಮುರಿದು ಬಳಸ್ಬೇಡ್ರಿ ಹಣ. ಯಾವತ್ತು ನಗಬೇಕು ನಮ್ಮ ನಿಮ್ಮ ಮನ. ಯಾತಕ್ ಬಾರದ ವಸ್ತು ಯಾತಕ ಗಳಿಸ್ತೀರಿ, ನಾಶ ಒಂದು ದಿನ. ಮಂದಿ ಗೋಳ ಮುರಿದು ಗಳಿಸಿದರೆ ಹಣ, ಯಾವತ್ತು ನಗಬೇಕು ನಾವು ನಿಮ್ಮ ಮನ. ಯಾತಕ್ ಬೇರದ ವಸ್ತು ಯಾತಕ್ ಗಳಿಸ್ತೀರಿ, ನಾಸಿ ಆಗ್ತದ ಒಂದು ದಿನ. ಮನಿತನ ಯಪ್ಪ ಮನಿತನ, ಆ ಮನಿತನ, ಆ ಮನಿತನ, ಏ ಊರ್ತನ, ನಮ್ಮ ತಾಲೂಕು ತನ,
ನಮ್ ಜಿಲ್ಲೆ ತನ.
ಏ ನಮ್ಮ ಜಿಲ್ಲಾ ತನ ಬೇಡ, ನಮ್ಮ ತಾಲೂಕು ತನ ಅಂದ್ರೆ ಅವ್ರಿಗೆ ಅಷ್ಟು BP ಇರೋದು ಅವ್ರಿಗೆ.
ಹೌದು, ದೀಪ ವಾಡ ಮಾಡ್ಕೊಂಡವ್ರು ವಾಡ.
ಇನ್ನೊಂದ್ ಸಂದಿಗೆ ನೋಡ್ರಿ, ಅವ್ರು ಕಲ್ಲು ತಗೊಂಡು ಬರ್ತಾರೆ ನಿಮ್ಗೆ ಹುಳ್ಳಿದ ದೂರ ಸರಿ. ಮತ್ತ ಅವ್ರು ಒಂದೇ ಮಾತಿಂದ ನಾನು ಮಗಲಾಗ ಹುಡುಗಿ ಮೇಳದಪ್ಪ ಅಂದ್ರೆ ದೂರ ಸರಿ, ನಮ್ ಹುಡುಗರು ತಲಿ ಒಂದ್ ಸ್ವಲ್ಪ ಇದು ಆಗ್ತದ ಅವ್ರು ಹೇಳಿದ್ರ.
ಹೌದಾ? ಏನಂತ್ರಿ?
ಅವ್ರು
ಏನ್ ಹೇಳ್ತಾರೆ?
ಏ ಮನ್ಯಾಗ ನಿನ್ ಹೆಂಡತಿನೋ ಒಬ್ಬಾಕಿ ಹುಡುಗಿನೇ ಅದಾಳ, ನಿಮ್ಮ ತಂಗಿ ಇಟ್ಟು ಚೀಪ ನಿನ್ ಬುದ್ಧಿ.
ಹಾ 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 ಹಾ
ಹಾ ಇಲ್ಲ ಇಲ್ಲ ಇಲ್ಲ, ನಿನ್ ಬುದ್ಧಿ ಇಟ್ಟು ಚೀಪ.
ಬುದ್ಧಿ ಯಾರ್ರಿ ಮೇಡಮ್ ಅವ್ರ? ಹಾ
ಇಲ್ಲಿ ನನ್ನ ಹೆಂಡತಿ ಬಂದಳೇನು, ನನ್ನ ತಂಗಿ ಬಂದಳೇನು,
ಹಾ ಹಾ
ನೀ ಬಾಳ ಶಾಣೆ ಆಲಕ್ ಹೋಗ್ಬೇಡ.
ಹೌದಾ?
ಇದು ಅಫಜಲ್ಪುರ ತಾಲೂಕ್ ಅದ ರೀ, ನೀವ್ ತಿಳ್ಕೋಬೇಕು.
ಹೌದ್ರಿ. ಹೆಂಗ್ರಿ?
ನಾ ಏನ್ ಹೇಳಿನಿ, ಇಲ್ಲಿ ಮನರಂಜನೆ ಕಾರ್ಯಕ್ರಮ ಆಗ್ಬೇಕು.
ಏನ್ರಿ? ಆಗ್ಬೇಕು.
ನೀ ಏನಾರ ಹಾಡಿದ್ರೆ ಜೇವೂರ್ ಚನ್ನಬಸಪ್ಪ ಗೌಡ್ರಂಗ ಆತೇನು, ಅವಿನಾಳ್ ಚಂದ್ರಮುತ್ಯರಂಗ ಆತೇನು, ಯಲಾಟಿ ನೀಲವ ಹಿಂಗ ಆತೇನು?
ಆಗಲ್ಲ ಆಗಲ್ಲ ಆಗಲ್ರಿಪ್ಪ. ಹಾ ಹಾ
ನೀ ಏನ್ ಹಾಡಿದ್ರ ಅವ್ರಂಗ ಆಗಲ್ಕ್ ಬರಲ್ಲ.
ಇವರು ಬಿಪಿಗಳಿಗೆ ಆಗ್ಯಾವ್ರಿ, ಬಿಪಿಗಳಿಗೆ ಆಗ್ಯಾವ ಇವರು. ಅವ್ರು ತರ್ಸಲಿ ಪಟ್ನೆ.
ಇರ್ಲಿ ನೋಡ್ರಿ, ಇದು ಅವಾಗಿನವ್ರು ಹಾಡಿದ್ರೆ ಹೆಂಗ ಆಗ್ತಿತ್ತು ಗೊತ್ತದನು?
ಹೌದು. ಹೆಂಗ್ರಿ?
ಗುಡಿ ಒಳಗೆ ಕಟ್ಟಿರ್ತಕ್ಕಂಥ ಕಂಠಮಾಲಿ ಇಳಿಯೋದು ಏರೋದು ಮಾಡ್ತಿತ್ತು.
ಮಾಡ್ತಿತ್ತು.
ಇವಾಗ ಹಾಡಕತ್ತನ ಈಗ ಹಾಡನ ಮಂದಿ ಹೇಳೋದು ಕುಂದ್ರೋದು ಹೇಳೋದು ಕುಂದ್ರೋದು ಮಾಡಕತ್ತಾರ ಅವ್ರು.
ಮಂದಿ ಮಕ್ಕಳದು ಹೇಳುದು, ಮಕ್ಕಳದು ಹೇಳುದು.
ಅದಕ್ಕೆ ಇರ್ಲಿ, ಏನಪ್ಪಾ ಅಂತ ಕೇಳಿದ್ರ, ಅಮೋಕ್ಷಿತ ಗಂಧರ್ವ ಭಂಡಾರದ ಒಡೆಯ, ಅಮೋಕ್ಷಿತ ಗಂಧರ್ವ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಎಲ್ಲಿ? ಹೆಂಗ್ರಿ? ಒಡೆಯ ಒಡೆಯ. ಹೌದಾ?
ಡೊಳ್ಳಿನ ಹಾಡಿಕೆ ಒಳಗೆ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲ ಮತದ ಹುಲಿ ಸಿದ್ದರಾಮಯ್ಯ.
ಹೌದು ಹೌದು
ಅನ್ನ ಭಾಗ್ಯ ಸುಳ್ಳ,
ಹೌದು.
ಕ್ಷೀರ ಭಾಗ್ಯ ಸುಳ್ಳ. ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗೆ ನಕ್ಕಂಗ ಕೋಶ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗೆ ನಕ್ಕಂಗ ಕೋಶ.
ಹೌದು.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ವರ್ಷ. ಹೌದು ಹೌದು.
ಹಾ,
ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಅಂತೇಳಿ ಆಯ್ತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ಆಯ್ತು.
ಆಯ್ತು. ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹಾ, ಲೇ
ಇವು ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರೆ.
ಹೆಂಗ್ರಿ? ಹೌದು ಹೌದು, ಹೊಡಿತಾರಪ್ಪ.
ಏನಂದ್ರೆ ಸೆಲ್ಯೂಟ್ ಹೊಡಿತಾರೆ.
ಹಾ, ಬರ್ಲೆ.
ಅಣ್ಣ ನೀವು ಸುಮ್ಕೊಂಡು
ಏಯ್ ಸುಮ್ಕುಂದ್ರ ಕಾಕ.
ಸ್ವಾತಂತ್ರ್ಯ ತಂದ, ಸ್ವಾತಂತ್ರ್ಯ ತಂದ ಈಗಿನ ಕುರಿತಕ್ಕೆ ನೀನೇ ಸುಮ್ಕೊಂಡ್ರ ಸ್ವಲ್ಪ.
ಹೌದು
ಈಗಿನ ಕುರಿತಕ್ಕೆ ನೀನೇ ಸದಾ ಅವೆಲ್ಲ ಸುಳ್ಳ, ನೀನೇ ಕರೆ ಸುಮ್ಕೊಂಡ್ರು.
ಹೌದು. ಹಾ, ಎಲ್ಲಿ
ಅದಕ್ಕೆ ಇರ್ಲಿ, ನಮ್ಮ ಸರ್ಜಾಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳಿದ್ರು ಅವರು.
ಹೇಳಿದ್ರು?
ಅದಕ್ಕೆ ಇರ್ಲಿ, ನನಗೆ ಬಹಳ ಸಂತೋಷ ಅನಿಸ್ತು.
ಹೆಂಗ್ರಿ?
ಇವ್ರು ಬಹಳ ಶಾಣೆ ಆಗ್ಯಾರ ಅಂತೇಳಿ ನನಗೆ ಅನ್ಸಿತ್ತು.
ಆದ್ರೆ ಏನೋ.
ಒಂದ್ರ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ಮಾತಂದಿದ್ದೆ ನಾನು.
ಹೌದು,
ಇವ್ರು ಯಾವಾಗ ನನ್ನ ಮನೆತನ ಹೋದ್ರು ನೋಡು, ಇವ್ರ ಬುದ್ಧಿ ನನಗೆ ಗೊತ್ತಾಯ್ತು.
ಇವರು ಬುದ್ಧಿ ಮೊಳಕಲ್ ತಾಗಿ.
ನಿನ್ನ ಜಗತ್ತಿನೊಳಗೆ ನಿನ್ನ ಶಾಣೆನೇ ಯಾರು ಇಲ್ಲ ಅನ್ನೋದು ಗೊತ್ತಾಯ್ತು ನನಗೆ.
ಹೌದು ಹೌದು.
ಯಾವಾಗ ನನ್ನ ಮನೆತನ ಹೋಗಿದ್ ನೋಡು, ನಿನ್ನಟ್ಟು ಶಾಣೆನೇ ಯಾರು ಇಲ್ಲ.
ಹಾ, ಹೌದು ಹೌದು.
ಒಂದು ಮಾತು ಹೇಳ್ತೀನಿ ನಾನು, ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಏನ್ರಿ? ಹೌದು, ಏನ್ ಹೇಳ್ತಾರೆ?
ಅವ್ರು ಹೇಳಿದ್ರು, ಅವರು, ಏ ನೀವು ಅಷ್ಟೇ ಅಲ್ಲ, ನೀವು ಮೇಳದವ್ರು ಅಷ್ಟೇ ಅಲ್ಲ, ನಿಮ್ಮ ಮಾಳಿಂಗರಾಯನ ಮಟ್ಟ ಮನೆ ಎಷ್ಟು ಅದಾವ ನೋಡು, ಅಷ್ಟು ಮಂದಿ ಬರ್ರಿ.
ಹೌದು ಹೌದು, ಬರ್ರಿ. ಹಾ ಹಾ ಹಾ, ಹೆಂಗ್ರಿ?
ಏ ಅಣ್ಣ ನೀ ಸುಮ್ಕೊಂಡ್ರು, ಅವ ಬರ್ಲಿ ಸುಮ್ಕೊಂಡ್ರು ನೀವು.
ಏಯ್ ಏಯ್, ಏನಾಗ್ಯದ ಅವನಿಗೆ? ಕುಂಟ ಏನು?
ಇರ್ಲಿ, ನಿಮ್ಮ ಮಾಳಿಂಗರಾಯನ ಮಟ್ಟ ಮನೆಯವ್ರು ಅಷ್ಟು ಮಂದಿ ಬರ್ರಿ.
ಹೌದು, ಹೇಳ್ತಾರೆ.
ಬಿದ್ದಿರಿಗೆ ಸೋಮಲಿಂಗ ಕಾಕ ಬಿರುಸು ಹಾಡಿ ಭವದಾಗ ಕೊಡದಾನ ಬೆಲಿ.
ಬೆಲೆ
ಇಂಗಳೇಶ್ವರ ಸಿರಸೈಲ ಕಾಕದ ಕಂಠ ನೋಡಿ ಅಂದ್ರು ಕರ್ನಾಟಕದ ಕೋಗಿಲಿ.
ಕೋಗಿಲೆ ಕೋಗಿಲೆ.
ಶ್ರೀಶೈಲ ಕಾಕನ ಕೋತಾಗಿರೇನು?
ಏ ಹೇ,
ಹಾ,
ಏಯ್ ಬರ್ಲಾಗಿರೋ ನಿಮ್ಗೆ ಒಂದ್ ನಾಲ್ಕು ಬಿಡ್ರಿ ಬಿಡ್ರಿ, ತುಸ ಬಟ್ಟಿಗೆ ಹೋಗ್ಲಿಕ್ಕರಿ.
ಇರ್ಲಿ, ಆಡ್ತೀನಿ ನಾನು ಆಡ್ತೀನಿ.
ಹೌದು. ಏಯ್ ಆಡಿಲ್ಲ.
ಮನೆತನ ಬಂದವ್ರಿಗೆ ಮಾಡ್ರಪ್ಪ ದಾನ, ಧರ್ಮಪ್ಪ ಬೇಕು ಮಾನ. ಕುಡಿಬ್ಯಾರು ಹಾಳಾಗ್ತಾವ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೇಳಿ.
ಇಲ್ಲಿ ಮಾತುಗಳು ಎಂತವು ಹೇಳಬೇಕಾಗ್ಯದ.
ಎಂತವ್ರಿಪ್ಪ?
ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು, ಪೆಟ್ಟಾಗಂಗಿರಬಾರ್ದು.
ಇರ್ಬೇಕ್ರಿಪ್ಪ, ಇರ್ಬೇಕು. ಹೌದು.
ಗಂಡ ಹೆಂಡತಿ ಇಬ್ರು ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಇಬ್ರೇ.
ಇಬ್ರು.
ಹೌದು.
ಆ ಮಕ್ಕಳು ಹುಟ್ಟಿದ ಕೂಡಲೇ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ತೀರ್ಕೊಂಡು.
ಮಕ್ಕಳು ಪರದೇಶ ಅದು.
ಹೌದು.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಹೌದು ಹೌದು.
ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರುಗಾಡಕತ್ತ ಯಾರೋ ಕರೆದೊಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಇಲ್ಲ ಇಲ್ಲ.
ಪರದೇಶ ಮಕ್ಕಳಿದ್ದು.
ಹೌದು.
ಬಡತನ ಪರಿಸ್ಥಿತಿ ಇತ್ತು.
ಹೌದು.
ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು.
10 ವರ್ಷದ ಹುಡುಗ ಊಟದ ಸಲುವಾಗಿ ಮಂದಿ ಹೊಲ ಮಾಡ್ಲಕತ್ತ.
ಮಾಡಕತ್ರಿಪ್ಪ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳಿಲಿ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ಇನ್ನ ತಮ್ಮ ಸಣ್ಣದಿತ್ತು, ಹಾಲು ಕುಡಿತಿತ್ತು.
ಹೌದು.
ತಮ್ಮ ಬೆಳೆದ 6 ವರ್ಷದವಾದ.
ಹೌದು.
ಒಂದ್ ದಿವಸ ಅಣ್ಣಿದ್ದ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹೊಡಿದ.
ಹೌದು.
ಗಳೆದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹೌದು ಹೌದು.
ಬಿಸಿಲಾಗ ತಿರ್ಗಾಡ ನೋಡಿ ಅಣ್ಣ ತಾನ, ನಾನು ಹೈರಾಣ ಆಗ್ಲಕತ್ತೀನಿ, ನನ್ನ ತಮ್ಮ ಹೈರಾಣ ಆಗೋದು ಬೇಡ.
ಏನಂದ್ರಿ? ಹೌದು. ಹೌದು ಹೌದು.
ನನ್ನ ತಮ್ಮಗ ನಾನು ನೆಳ್ಳಾಗಿಟ್ಟಂದ್ರೆ ನನ್ನ ಹಡದವ್ರ ಆತ್ಮಕ್ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹೌದು. ಸಾಲಿಗೆ ಹತ್ತದ್ರಿಪ್ಪ.
ಅಣ್ಣ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು?
ಅಣ್ಣ.
ಅಣ್ಣ. ಏಯ್
ಏಯ್ ಮತ್ ನಿನಗೆ ಮತ್ ಹ್ಯಾಂಗ ಹೇಳ್ಬೇಕು ನಿಂಗ ಮತ್ ನಂಗ
ಒಯ್ದು ಕೆನಾಲ್ದಾಗ ಹೋಗಿರ ಅವ್ರಿಗೆ ಕೆನಾಲ್ದಾಗ.
ಏ ಅಣ್ಣ ಹೇಳಿದ್ರೆ ಹ್ಯಾಂಗ ಹೇಳ್ಬೇಕು ನಿಂಗ?
ಅಲ್ಲ ಆಮೇಲೆ ಜಾತ್ರೆ ಕೆಡ್ಸಲ್ಗತ್ತಿಯಲ್ಲ.
ಅಣ್ಣ
ಒಂದ್ ಯಾರಿಗಿನ ಮ್ಯಾಗ ಬರ್ರಿ ಅವ್ರಿಗೆ ಒಂದು.
ಏ ಅಣ್ಣ, ಈ 1000 ಮಂದಿ ಸುಮ್ಮ ಕೂತಾರ, ನೀವು ಒಬ್ಬನೇ ಕೆಡಿಸ್ಬೇಡಪ್ಪ.
ಅಣ್ಣ ಹೇಳ್ರಿ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕೂಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ ಕೈ ಮುಗಿದು ಕೇಳ್ಕೊತಿದ್ದೇವೆ. ದಯವಿಟ್ಟು.
ಅಣ್ಣ 15 ಎಕರೆ ಹೊಲ ಗಳಿಸದ.
ಹೌದಾ?
ತಮ್ಮಗ ಸಾಲಿ ಕಲಿಸ್ತಿದ್ದ, ರೊಕ್ಕ ತುಂಬುತ್ತಿದ್ದ.
ಹೌದು.
ಅಣ್ಣ ದೊಡ್ಡವಾಗಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು.
ಏನಂದ್ರಿ?
ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡಿದು 15 ಎಕರೆ ಹೊಲ ಗಳಿಸ್ಯಾನ.
ದರ್ಶನ.
ತಮ್ಮಗ ರೊಕ್ಕ ತುಂಬಲಕತ್ತಾನ, ಸಾಲಿ ಕಲಿಸ್ಲಕತ್ತಾನ.
ಹೌದು.
ಇವನಿಗೊಂದು ಲಗ್ನ ಮಾಡ್ಬೇಕಂತೇಳಿ ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಮಾಡಿದ್ರು.
ಅಣ್ಣನ ಹೆಡ್ತಿ ನಡ್ಲಿಕ್ ಮನೆಗೆ ಬಂದ್ರು.
ಹೌದು.
ದೇವ್ರ ಮಕ್ಕಳು ಕೊಟ್ಟ.
ಹೌದು.
5-6 ಮಕ್ಕಳು ಹುಟ್ಟುದು.
ಹಾ.
ತಮ್ಮನ ಸಾಲಿನ ಮುಗಿತ್ತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಹಾ.
ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು, ರೊಕ್ಕ. ಹೌದು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ, ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದ ಹೈರಾಣ ಆಗ್ತಾನ, ಲಂಚದ ವಿಷಯ ಇಟ್ಟು ನನ್ನ ಅಣ್ಣನ ಕೊಳ್ಳಿಗೆ ಹಾಕ್ದಂದ್ರ ನನ್ನ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ ಬೀಳ್ತಾನ.
ಏನಂತ್ರಿ? ಹೌದು. ಹೌದು. ಹೌದು.
ಈ ಲಂಚದ ವಿಷಯ ಹ್ಯಾಂಗ ಮಾಡ್ಲತ್ತೇಳಿ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ, ನೋಡ್ರಿ, ಅಷ್ಟು ರೊಕ್ಕ ತಗೊಂಡು ಬಂದ್ರ ನಾ ಹೆಂಗ ತಗೊಂಡು ಬರ್ಲಿ, ನನಗ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ನಾ ಊರಿಗೆ ಹೋಗಿ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ.
ಏನಂತ್ರಿ? ಓ ಹಾ. ಹೇಳ್ದ.
ಯಾಕಾಗಲ್ಲಂದ್ರು.
ಹೌದು.
ಊರಿಗೆ ಬಂದ.
ಬಂದು
ಊರಿಗೆ ಬಂದು ಅಣ್ಣನ ಮುಂದೆ ಹೇಳ್ಬೇಕತ್ತನ, ಬಾಯಾಗಿನ ಮಾತು ಬರಲಾಗ್ಯಾವ.
ಹೌದು.
ಯಾಕಂತ ಕೇಳಿದ್ರ, ತಾಯಿನೂ ಅವನೇ ಆಗಿದ್ದ, ತಂದಿನೂ ಅವನೇ ಆಗಿದ್ದ, ಬಂಧುನೂ ಅವನೇ ಆಗಿದ್ದ, ಬಳಗನೂ ಅವನೇ ಆಗಿದ್ದ.
ಯಾಕ್ರಿ? ಎಲ್ಲ ಅವನೇ ಆಗಿಲ್ಲ.
ಅಣ್ಣನ್ ಬಿಟ್ರೆ ಬೇರೆ ಪ್ರಪಂಚನೇ ಗೊತ್ತಿದ್ದಿದ್ದಿಲ್ಲ.
ಹೌದು.
ಅಣ್ಣನ ಮುಂದೆ ಹೇಳಿಲ್ಲ.
ಹೇಳಿಲ್ಲ.
ಮನ್ಯಾಗ ಕುತ್ತ ಕುತ್ತ ಬ್ಯಾಸರ ಆಗ್ಲಕತ್ತು.
ಹೌದು.
ಹಿಂಗೆ ನನ್ನ ಅಣ್ಣನ ಋಣದಾಗ ನಾನು ಎಷ್ಟು ದಿವಸ ಕೂತು ಊಟ ಮಾಡ್ಲಿ?
ಹೌದು.
ನನ್ನ ಅಣ್ಣಗ ನಾನು ಒಂದ್ ಸ್ವಲ್ಪ ಕೆಲಸ ಮಾಡಿದ್ರೆ ನನ್ನ ಅಣ್ಣಗ ಸಹಾಯ ಮಾಡ್ದಂಗ ಆಗ್ತದ.
ಹೌದು.
ನಾನು ನನ್ನ ಅಣ್ಣನ ಕೈಯಾಗ ಕೆಲಸ ಮಾಡ್ಬೇಕಂತೇಳಿ ಹೊಲಕ್ ಹೋಗಿ ಬಿಸಿಲಾಗ ತಮ್ಮ ಕೆಲಸ ಮಾಡ್ಲಕತ್ತ ಅಣ್ಣ ನೋಡ್ದ.
ನೋಡ್ದ.
ನೋಡತ್ತಾನ, ತಮ್ಮ ನಿನಗ್ ಹಿಂಗ ಕೆಲಸ ಮಾಡ್ಲಿಕ್ಕೆ ಸಾಲಿ ಕಲ್ಸಿಲ್ಲೋ, ನೀ ನೌಕರಿ ಮಾಡ್ಕೋಬೇಕು, ಅಂದಾಗೆ ನನ್ನ ಹಡ್ದವ್ರ ಆತ್ಮಕ್ ಶಾಂತಿ ಸಿಗ್ತದ, ನನಗ ಸಂತೋಷ ಆಗ್ತದ ತಮ್ಮ, ನೀ ಕೆಲಸ ಮಾಡ್ಬೇಡ, ನನ್ನ ಕಣ್ಣಿಲೆ ನೋಡೋದ್ ಆಗಲ್ಲ ಅಂತ ಹೇಳ್ದ.
ಏನತ್ರಿ? ಓ ಕಲ್ಸಿಲ್ಲ. ಹೌದು. ಹೌದು. ಹೌದೌದು.
ಅವಾಗ ತಮ್ಮ ಹೇಳ್ತಾನ, ಅಣ್ಣ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗೋ ಟೈಮ್ನು ಬಂದಾದ, ನೀ ಸಂತೋಷ ಪಡೋ ಟೈಮ್ನು ಬಂದಾದ.
ಏನಂತ್ರಿ? ಬಂದದ. ಬಂದದ.
ಅಣ್ಣ ನನಗ ನೌಕರಿ ಆಗ್ಯಾದ, ಒಂದೇ ವಿಷಯದೊಳಗ ಕಡಿಮೆ ಬಿದ್ದೀನಿ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರಣ್ಣ, ಅದ್ರ ಸಲುವಾಗಿ ನಾ ಊರಿಗೆ ಬಂದಿನಣ್ಣ, ಇದೇ ಮಾತು ನಾನು ಹೊಟ್ಟೆಗೆ ಇಟ್ಕೊಂಡಿನ ಅಂತ ಹೇಳ್ದ.
ಹೇಳ್ದ.
ಅವಾಗ ಅಣ್ಣ ತಾನ, ತಮ್ಮ ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮೇಲೆ 15 ಎಕರೆ ಹೊಲ ಗಳಿಸೀನಿ, ಒಂದ್ ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ ಅಂತ ಹೇಳ್ದ.
ಏನಂತ್ರಿ? ಏನೂ ಇಲ್ಲ. ಹೌದು. ಹೌದು. ಬೇಡ ಬೇಡ.
ನೀನೇ ನನಗ ತಾಯಿ ತಂದೆ ಇದ್ದಂಗ, ನೀ ಸಂತೋಷವಾಗಿ ಚಂದಾಗಿದ್ದೆ ಅಂದ್ರ ನನ್ನ ಹಡ್ದವ್ರ ಆತ್ಮಕ್ ಶಾಂತಿ ಸಿಗ್ತದ, ನನಗ ಸಂತೋಷ ಆಗ್ತದ ಹೇಳಿ 15 ಎಕರೆ ಹೊಲ ಒಯ್ದು ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ.
ಹೌದು.
ಕಡಿಮೆ ಬಿದ್ದು ಊರನ್ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಕಡಿಮೆ ಬಿದ್ದು ಹೌದು.
ಸುರುವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ಯಾರಿಗೆ? ತಮ್ಮಗ. ಹೌದು.
ಭಾರಿ ಸಂಸಾರ ನಡೆದಿತ್ತು.
ಹೌದು.
ಒಂದ್ ದಿವ್ಸ ಅಣ್ಣಿದ್ದವ ಹಾದಿಗೆ ಹೊಂಟು ಹೊಲಕ್ ಹೊಂಟಿದ.
ಹೌದು.
ಊರನ್ ಹಿರಿಯರು ಕರೆದು ಕೇಳ್ತಾರ, ಏ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರು ಸಂಸಾರ ಮಾಡ್ಲಿಲ್ಲೋ, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ, ಯಾರು ಕರೆದು ಒಂದ್ ಚರಿಗೆ ನೀರು ಕುಡ್ಲಿಲ್ಲ, ನಿನ್ನ ಕಾಲ ಮ್ಯಾಗೆ ನಿಂತು ನೀ 15 ಎಕರೆ ಹೊಲ ಗಳಿಸದಿ, ರೊಕ್ಕ ತುಂಬಿ ತಮ್ಮಗ ನೌಕರಿ ಮಾಡಿಸದಿ, ನಿನ್ನಂತ ಮಕ್ಕಳು ಎಲ್ಲರೂ ಹೊಟ್ಟೆಯಾಗ ಹುಟ್ಟಿ ಬರ್ಲತ್ತೇಳಿ ನಾವು ದೇವರಲ್ಲಿ ಬೇಡ್ಕೋತೀವಪ್ಪ ಅಂತಂದ್ರು ಮಂದಿ.
ಏನಂತ್ರಿ? ಓ ಹೌದು. ಹಾ. ಹೌದು. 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 ಹೌದು ಹೌದು.
ಖುಷಿ ಆಯ್ತು, ಆನಂದ ಆಯ್ತು.
ಖುಷಿ ಆಯ್ತ್ರಿ. ಹೌದು.
ಮತ್ತೊಂದು ಮಾತು ಹೇಳ್ತಾರೆ ಹಿರಿಯರು, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮಂದೊಂದು ಲಗ್ನ ಮಾಡಿಬಿಡು, ನಿನ್ನ ಬಾರ್ಲದಂಗ ಆಗ್ತದಂದ್ರು.
ಏನಂತ್ರಿ? ಹೌದೌದು.
ನಿನ್ನ ಅಜ್ಜಿ ಕಡಿಮೆ ಮಾಡ್ಕೊಂಡ್ರು.
ಹಾ.
ಯಾಕಾಗಲ್ಲ, ನನ್ನ ತಮ್ಮನ ದೊಡ್ಡವಾಗ ನೌಕರಿ ಆಗ್ಯದ, ಯಾರು ಬೇಕಾದ್ರೂ ಹೆಣ್ಣು ಕೊಡ್ತಾರ ಅಂತೇಳಿ ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹೌದು.
ತಮ್ಮನ ಹೆಂಡತಿ ನಡ್ಲಿಕ್ ಮನೆಗೆ ಬಂದಳು.
ಬಂದಲ್ರಿಪ್ಪ.
ತಮ್ಮನ ಹೆಂಡತಿ ನಡ್ಲಿಕ್ ಮನೆಗೆ ಬಂದಳು.
ನೆಲ್ಲಿಕ್ಕ.
ಲಗ್ನ ಆಗಿಲ್ಲ, ಒಂದು ತಿಂಗಳನ್ನು ಆಗಿಲ್ಲ. ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ರಿಪ್ಪ ಬೇರೆ?
ನಮ್ ಬಾವರೇ ಹೊಲದೊಳಗ ದುಡಿತಾನೆ, ಇನ್ಕಮ್ ಏನೂ ಇಲ್ಲ.
ಇಲ್ಲ ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಹೌದು.
ಹೆಂಗಾರ ಮಾಡಿ ನನ್ನ ಗಂಡಗ ತೋಡನ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ ಆಸೆ ಮಾಡಿದಳು.
ಆಸೆ ಮಾಡಿದವರು ಹೆಣ್ಮಗಳು. ಹೌದು.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ, ಅರೇ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ, ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ.
ಏನತ್ರಿ? ಓ. ಹೌದು. ವಯಸ್ಸನ್ನಾಗ ಹೇಳಿದ್ರಿ.
ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತ ಹೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಹೌದೌದು.
ಕುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಶರ್ಗ್ ಹಿಡ್ಕೊಂಡೆ ತಿರ್ಗಾಡಕತ್ತಿದ.
ಹೌದೌದು.
ಒಂದ್ 3 ತಿಂಗಳು ಹಂಗಿರ್ತಾರಪ್ಪ ಅವ್ರು.
ಹೇಳ್ರಿ.
ಹೆಂಡತಿ ಮಾತು ಕೇಳ್ತಾನ, ಏ ವಿಚಾರ ಮಾಡ್ಕೊಲ್ಬೇಡ, ಬಿಟ್ರು ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀನಿ ಖರೆ, ನಿನಗೆ ಬಿಡಲ್ಲ ಅಂತ ಹೇಳ್ದ.
ಏನಂತ? ಹೌದು. ಹೌದು ಹೌದು. ಶಬಾಷ್.
ಬಿಟ್ರ ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ಇದು ಎಷ್ಟು ಮಾತ, ಅಣ್ಣಗೆ ಬಿಡ್ತೀನಿ ಖರೆ ನಿನಗೆ ಬಿಡಲ್ಲ ಅಂದ.
ಹೌದು. ಹಾ.
ತಮ್ಮನ ಹೆಂಡತಿ ಖುಷಿ ಆಯ್ತು. ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಹೌದು.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅಣ್ಣನ ಬಲಿಯಾಕ ಬಂದತ್ತಾನ.
ಏನಂತ್ರಿ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆದಾಗಲ್ಲ, ಬ್ಯಾರಿ ಮಾಡಿ ಕೊಡು.
ಓ. ಹೌದು ಹೌದು. ಹಾ.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಹೌದು.
ಅವಾಗ ಅಣ್ಣ ತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗ್ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು, ತಡಿ ಮಡಿ ಮಾಡಿ ಊಟ ಮಾಡೋದು ತಮ್ಮ, ನಾನು ಬಾಳ ಹೈರಾಣಾಗಿ ನನಗೆ ಒಳ್ಳೆ ಹೆಸರದ, ನೀ ಬ್ಯಾರಿಯಾಗಿ ನನ್ನ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಮಾಡಬೇಡ, ಮನಿ ಮರ್ಯಾದೆ ಹಾಳು ಮಾಡಬೇಡ ಅಂತೇಳಿ ಅಣ್ಣ ಕೈ ಮುಗಿಲಿಕತ್ತ.
ಏನತ್ರಿ? ಬಂದು. ಹೌದು. ಹೌದು. ಹೌದು.
ಅವಾಗ ತಮ್ಮ ತಾನ, ಅಣ್ಣ ನಿನ್ನ ಎದೆ ಮ್ಯಾಗಿನ ಅಂಗಿ ಹಿಡಿದು ಜಗ್ಗಿ ಹೊಡಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿಕೊಡು ಅಂದ.
ಏನತ್ರಿ? ಓ. ಹೌದು.
ಅಣ್ಣ ಮಾಡಿದ ಎಲ್ಲ ಮರ್ತ, ಅಣ್ಣಗ್ ಹೊಡ್ಲಿಕ್ ಹೊಂಟ.
ಮರ್ತ. ಹಾ.
ನಿನಗ ಜಗ್ಗಿ ಹೊಡಕ್ಕಿಂತ ಮುಂಚಿತವಾಗಿ ಬ್ಯಾರಿ ಮಾಡಿಕೊಡು ಅಂದ ಕೂಡಲೇ ಅವಾಗ ಅಣ್ಣ ತಾನ, ತಮ್ಮ ನನಗ ಬ್ಯಾರಿ ಮಾಡಿಕೊಡೋ ಶಕ್ತಿ ಇಲ್ಲ, 4 ಮಂದಿಗೆ ನೆರಸು, ನಿನ್ನ ಪಾಲು ನೀ ತಗೊಂಡು ಬ್ಯಾರೆ ಆಗತ್ತ ಹೇಳ್ದ.
ಏನತ್ರಿ? ಇಲ್ಲ. ಹಾ. ಹೌದು ಹೌದು.
4 ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ತಗೊಂಡ. ಹೌದು. ಹೌದು.
ಅಣ್ಣ ಒಂದೇ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿ?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ಇವ 4 ಮಂದಿ ಹಿರಿಯರ ಮಲ್ಯಕ್ಕೆ ಹೇಳಿಲ್ಲ, ತನ್ನ ಕೊಳ್ಳೆಗೆ ಹಾಕೊಂಡ.
ಹೌದು.
ಅದೇ ರೋಣಿ ಮಿರ್ಗ ಮಳೆಯಾಗಿತ್ತು.
ಹಾ.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನಂತ?
ಯವ್ವ ತಮ್ಮರ ಕೈ ಬಿಟ್ಟು ಹೋದ, ನಿನಗ ನಂಬಿ ನಾ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದ್ರೊಂದು ಪಾರ್ ಮಾಡುತ್ತೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು, ಮುಂದ್ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೋದ. ಹೌದು. ಹೌದು. ಹೌದು ಹೌದು.
ಒಂದ್ ಕಾಳು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಇಲ್ಲ.
ಒಂದ್ ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು.
ಹೌದು. ಹೌದು.
ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿನ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗಾಡಕತ್ತ, ಹುಚ್ಚಾಗಿ ತಿರ್ಗಾಡಕತ್ತ.
ಹುಚ್ಚಾಗಿ. ಹೌದು.
ಒಂದು ದಿವಸ ಛೀ ಅನಸ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಡಿ, ನಾ ಇದ್ದಿದ್ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಏನಂತ? ಹೌದು. ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಕಟ್ತಾರ.
ನನಗೆ ಹಿಡಿದು ಕಟ್ಟಿದ್ರಂದ್ರ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ ಅಣ್ಣ.
ಹೌದು ಹೌದು.
ಪ್ರಪಂಚ ಗೆದ್ದಿದಂದ್ರೇನು?
ಸಹ್ಯಾದ್ರಿಪ್ಪ.
ಹೆಂಗಾರೆ ಮಾಡಿ ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ನನ್ನ ಊರಿಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತೇಳಿ ತನ್ನ ಊರಿಗೆ ಬಂದ.
ಹಾ.
ತನ್ನ ಊರಿಗೆ ಬರತ್ತಾನ ತಮ್ಮ ಕಟ್ಟಿ ಮೇಲೆ ಕೂತು ನ್ಯಾಯ ಮಾಡ್ಲಕತ್ತಿದ.
ಎಲ್ಲ ಅನುಕೂಲ ಇತ್ತು.
ಹೋಗಿ ತಮ್ಮನ ಮುಂದೆ ಅಣ್ಣ ಕೈ ಒಡ್ತಾನ.
ಏನಂತ್ರಿ?
ಏ ತಮ್ಮ, ಈ ವರ್ಷ ಅಂತೂ ಮಳಿ ಬೆಳಿ ಚಂದ ಆಗ್ಲಿಲ್ಲ.
ಓ. ಆಗ್ಲಿಲ್ಲ.
ಹೋದ ವರ್ಷ ಒಂದ್ ಸ್ವಲ್ಪ ಜೋಳ ಕಾಳು ಉಳ್ದಾವ.
ಹೌದು.
ಜೋಳ ಕಾಳಿಗೆ ಹೆಕ್ಕಣ ಇಲಿ ಹತ್ತೇವ ತಮ್ಮ, ಹೆಕ್ಕಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲೋ, ರೊಕ್ಕ ಕೊಡುವ ತಮ್ಮ ಅಂತೇಳಿ ಅಣ್ಣ ತಮ್ಮನ ಬಲಿಯಕ್ ಬೇಡ್ಕೊಲಕತ್ತ.
ಹೌದು. ಹೌದು.
ನಾಲ್ಕು ಮಂದಿ ಅವನ ಸಂಗಟಿದ್ರು, ಅವನಿಗೆ ನಾಚಿಕೆ ಆಗ್ಲಕತ್ತು.
ಹೌದು.
ಅಣ್ಣಗೆ ಹೇಳ್ತಾನ, ಏ ಅಣ್ಣ, ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನಂತ? ಓ. ಹಾ. ಹಾ.
ಅಣ್ಣ, ನಿನಗ್ ರೊಕ್ಕ ಕೊಟ್ರು ಭಿಕ್ಷೆ ಕೊಟ್ಟಂಗ ಆಗ್ತದ.
ಹೌದು.
ಅಣ್ಣ, ನಿನಗ್ ರೊಕ್ಕ ಕೊಟ್ರು ಭಿಕ್ಷೆ ಕೊಟ್ಟಂಗ ಆಗ್ತದ. ನಿನಗ್ ರೊಕ್ಕ ಕೊಡಲ್ಲ, ಹೆಕ್ಕಣಿ ಎಣ್ಣೆನೆ ಕೊಡ್ತೀನಿ ಅದು ತಮ್ಮಿದ್ದ.
ಹೌದು.
ಏನಂದ?
ಯಾಕಂದ್ರೆ ನೀನೇ ಕೊಡ್ತೀನಿ ಅಂದ್ರಿ.
ಹೆಕ್ಕಣಿ ಎಣ್ಣೆನೆ ಕೊಡ್ತೀನಿ ಅಂದ.
ಹೌದು.
ಓಡ್ಕೊತ್ ಹೋಗಿ ಅಂಗಡಿಗೆ ಹೋಗಿ ಹೆಕ್ಕಣಿ ಎಣ್ಣೆ ತಂದ ಅಣ್ಣನ ಕೈಯ ಕೊಟ್ಟ. ಅಣ್ಣಗ ಖುಷಿ ಆಯ್ತು, ಆನಂದ ಆಯ್ತು.
ಖುಷಿ ಆಯ್ತು. ಹಾ.
ಅದೇ ಆನಂದದೊಳಗ ಮನೆಗೆ ಬಂದ. ಮನೆಗೆ ಬರತ್ತನ ಹೆಂಡತಿ ಅನ್ನ ಕೊಲ್ಲಿ ಮ್ಯಾಗ ಇಟ್ಟಿದ್ರು.
ಹೌದು.
ಅನ್ನ ಕುದಿಲಿಕತ್ತಿತ್ತು.
ಹೌದು.
ಆ ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕಲ್ಕತ್ತ.
ಏನಂತ್ರಿ?
ಇವತ್ತು ಊಟ ಮಾತ್ರ ಭಾರಿ ಆಗ್ತದ್ರು ಅಂತ ಹಾಕದ.
ಹೌದು.
ಭಾರಿ ಆಗ್ತದ ಅಂತ ಹಾಕದ.
ಹಾ.
ಆ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳ್ಕತ್ತು.
ಹೌದು ಹೌದು. ಆಯ್ತು.
ಅರೆ ಪದಾನ ಧರ್ಮದ ದ್ವಾರಿ ಕಾಯ್ತಾನ ಮಾನ. ಶರಣಾತ ಹಾಡಾಗುತ್ತಾವ ಒಂದು ದಿನ. ಏ ಅಫಜಲ್ಪುರದ ನೆಲದಾನ ಸತ್ತೋಳ ಶರಣ ನಾಡೆಲ್ಲ ಹಾಡಿದ ಪರಮಾನ ಕರುಣ ಪರಿವೇಶ ಸಾಹಿತ್ಯ ಬರಿತಾನ ಹಿಡಿದು ಗುರುವಿನ ಚರಣ.